ಹಾಯ್, ನಮಸ್ತೆ friends, welcome to Kavya arvi world. ಬನ್ನಿ, ಇವತ್ತು ನಾವು ರಾಗಿ ಮುದ್ದೆ ಮಾಡೋದನ್ನ ತಿಳ್ಕೊಳ್ಳೋಣ. ಮೊದಲಿಗೆ ನಾನು ಬಾಣಲಿ ಇಟ್ಟು ಅದಕ್ಕೆ ನೀರು ಹಾಕ್ಕೊತಾ ಇದ್ದೀನಿ. 2 ಬೌಲಷ್ಟು ನೀರನ್ನ ನಾನು ಹಾಕ್ಕೊತಾ ಇದ್ದೀನಿ ನೋಡಿ. ಅದನ್ನು ಕಾಯೋದಕ್ಕೆ ಇಡಬೇಕು. ಇನ್ನು ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ, ಯಾಕಂದರೆ ನನಗೆ 2 ಮುದ್ದೆ ಬೇಕು. ಕಾಯೋಕೆ ಇಟ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಕುದಿ ಬರಬೇಕು ಫ್ರೆಂಡ್ಸ್. ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ನಮ್ಮ ಕಡೆ ಉಪ್ಪು ಹಾಕ್ತೀವಿ, ಮುದ್ದೆ ಗಂಟಾಗಬಾರ್ದು ಅಂದ್ಬಿಟ್ಟು. ನೋಡಿ, ಒಂದೆರಡು ಎಸಳಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕ್ಬಿಟ್ಟು ಒಂದು ಸ್ಪೂನಷ್ಟು ರಾಗಿ ಹಿಟ್ಟನ್ನ ಮಿಕ್ಸ್ ಮಾಡಿ ತಿರುಗಬೇಕು. ಆಗ ಮುದ್ದೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ಒಂದು ಸ್ಪೂನಷ್ಟು ಮಾತ್ರ ಹಾಕಿ ಮಿಕ್ಸ್ ಮಾಡಿ ಗಂಟಿಲ್ದಂಗೆ ಆಗಲಿ ಅಂದ್ಬಿಟ್ಟು ಆ ಥರ ಮಾಡ್ತೀವಿ. ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು ಫ್ರೆಂಡ್ಸ್. ನೋಡಿ, ಕುದೀತಾ ಇದೆಯಾ ನೋಡಬೇಕು, ಕುದಿ ಬರಬೇಕು. ಚೆನ್ನಾಗಿ ಕುದಿ ಬರೋ ತನಕ ವೆಯ್ಟ್ ಮಾಡಿ. ನೋಡಿ, ಕುದೀತಾ ಇದೆ. ಮುದ್ದೆ ಎಷ್ಟು ನಾವು ಕುದಿಯೋ ನೀರಿಗೆ ಹಾಕ್ತೀವಿ ಅಷ್ಟು ಚೆನ್ನಾಗಿ ಮುದ್ದೆ ಬರುತ್ತೆ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನೀವು ರಾಗಿ ಹಿಟ್ಟನ್ನ ಹಾಕ್ಕೋಬೇಕಾಗುತ್ತೆ. ನೋಡಿ, ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ನಾನೀಗ 2 ಕಪ್ ನೀರಿಗೆ 1 ಕಪ್ಪಷ್ಟು ರಾಗಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. 1 ಕಪ್ಪು ನೋಡಿ ರಾಗಿ ಹಿಟ್ಟನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಕ್ಬಿಟ್ಟು ಒಂದು 5 ಮಿನಿಟ್ಸ್ ಕುದಿಯೋದಕ್ಕೆ ಬಿಡಬೇಕು. ಚೆನ್ನಾಗಿ ಕುದಿ ಬರಬೇಕು. ಆ್ಯಕ್ಚುಲಿ ರಾಗಿ ಮುದ್ದೆ ದಿನ ತಿನ್ನೋದ್ರಿಂದ ತುಂಬ ಒಳ್ಳೆಯದು ಫ್ರೆಂಡ್ಸ್. ನೀವು ತಿನ್ನಿ, ಮಕ್ಕಳು ಕೂಡ ಕೊಡಿ. ಇವಾಗಿಂದಲೇ ಹೆಲ್ತಿ ಫುಡ್ನ ಮಕ್ಳಿಗೆ ರೂಢಿ ಮಾಡಬೇಕು. ನೋಡಿ, ಚೆನ್ನಾಗಿ ಕುದಿ ಬರಬೇಕು. ಮುದ್ದೆ ತಿನ್ನೋದ್ರಿಂದ ಶುಗರ್ ಕಮ್ಮಿ ಆಗುತ್ತೆ, ಕೊಲೆಸ್ಟ್ರಾಲ್ ಕಮ್ಮಿ ಆಗುತ್ತೆ. ಇಷ್ಟು ಈಸಿಯಾಗಿ ಮಾಡ್ಕೋಬೋದು. ಒಂದು ಬಾಣಲಿ ಒಂದು ಸ್ಪೂನ್ ಇದ್ದರೆ ಸಾಕು. ಈ ಥರ ಮಾಡ್ಕೊಳ್ಳೋದಾದರೆ ದಿನ ಮಾಡ್ಕೋಬೋದಲ್ವ. ನೋಡಿ, ಒಂದು ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಲಿಡ್ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಚೆನ್ನಾಗಿ ಬೆಂದಿದೆ. ನಾನು ಒಂದು 5 ಮಿನಿಟ್ಸ್ ಬಿಟ್ಟಿದ್ದೆ, ಕುದೀತಾ ಇದೆ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಒಂದು ಸ್ಪೂನ್ ಇಟ್ಕೊಂಡಿದ್ದೀನಿ ನಾನು. ಇದರಲ್ಲಿ 2 ಮುದ್ದೆ ಆಗುತ್ತೆ. ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಇದನ್ನು ಚೆನ್ನಾಗಿ. ಏನಾದರೂ ತೆಳು ಆಗ್ತಿದೆ ಅಂತ ಅನಿಸಿದ್ರೆ ಬೇಕಾದ್ರೆ ನೀವು ಎಕ್ಸ್ಟ್ರಾ ಹಿಟ್ಟು ಹಾಕ್ಕೋಬೋದು. ನೋಡಿ, ಒಂಚೂರು ಮಿಕ್ಸ್ ಮಾಡಿ ಮತ್ತೆ ನಾನು ಲಿಡ್ ಕ್ಲೋಸ್ ಮಾಡಿ ಇಡ್ತೀನಿ. ಮತ್ತು ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ ಚೆನ್ನಾಗಿ. ಸ್ವಲ್ಪ ತೆಳು ಅನಿಸ್ತದೆ ನನಗೆ. ಮತ್ತು ಒಂದೆರಡು ಸ್ಪೂನಷ್ಟು ರಾಗಿ ಹಿಟ್ಟನ್ನ ನಾನು ಹಾಕ್ಕೊತಾ ಇದ್ದೀನಿ. ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಇದು ಒಂದು ಹದಕ್ಕೆ ಬರೋ ತನಕ ಮಿಕ್ಸ್ ಮಾಡ್ಕೊಬೇಕು. ಇನ್ನು ಸ್ವಲ್ಪ ಅದು ಬೇಯಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ, ಮಿಕ್ಸ್ ಆಗ್ತಾಯಿದೆ. ನೀವು ಇದು ಇಲ್ಲೇ ತಿರ್ಕೊಳ್ಳೋದ್ರಿಂದ ಒಂದು ಗಂಟು ಕೂಡ ಬರೋದಿಲ್ಲ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ. ಮತ್ತೆ ಮಿಕ್ಸ್ ಮಾಡಿ ನಾನು ಮುಚ್ಚಳ ಮುಚ್ಚಿ ಇಡ್ತಾಯಿದ್ದೀನಿ. ಒಂದು 5 ಮಿನಿಟ್ಸ್ ಅಷ್ಟು ಬಿಡ್ತೀನಿ. ನೋಡಿ, ಆಗಿದೆ, ಮುದ್ದೆ ಬೆಂದಿದೆ, ಘಮ ಸ್ಮೆಲ್ ಬರ್ತಾಯಿದೆ. ನೋಡಿ, ಚೆನ್ನಾಗಿ ಹೊಂದ್ಕೊಂಡಿದೆ ರಾಗಿ ಹಿಟ್ಟು. ನೋಡಿ, ತೆಳ್ಳಗೂ ಇಲ್ಲ ಗಟ್ಟಿಗೂ ಇಲ್ಲ, ಒಂದು ಹದದಲ್ಲಿದೆ. ನೋಡಿ, ಇದನ್ನ ಚೆನ್ನಾಗಿ ಅಲ್ಲೇ ಸ್ಟವ್ ಮೇಲೆ ಚೆನ್ನಾಗಿ ತಿರ್ಕೋಬೇಕು. ನಾವು ಮುದ್ದೆ ಕೋಲಿಟ್ಕೊಂಡು ತಿರುಗಬೇಕು ಅನ್ನೋದು ಇಲ್ಲ, ಆ ಸ್ಪೂನಿಂದಲೇ ಚೆನ್ನಾಗಿ ಕೈ ಆಡಿಸಿ ತಿರುಗಬೇಕು. ನೋಡಿ, ಅಂಟ್ತಾ ಇಲ್ಲ. ಇನ್ನು ಮುಟ್ಟು ನೋಡಿದಾಗ ಕೈಗೆ ಅಂಟಬಾರ್ದು. ಇನ್ ಕೇಸ್ ಅಂಟ್ತು ಅಂತ ಅಂದರೆ ಅದು ಬೆಂದಿಲ್ಲ ಅಂತ ಅರ್ಥ.
ಈಗ ಮುದ್ದೆ ನಾನು ತಿರ್ಕೋತಾ ಇನ್ನು ಎಷ್ಟು ಚೆನ್ನಾಗಿ ಬಂದಿರುತ್ತೆ ನೋಡಿ ಫ್ರೆಂಡ್ಸ್. ನೋಡಿ, ಒಂದು ಸ್ಪೂನಿಂದ ಎತ್ತು ಹಾಕ್ಕೊತಾ ಇದ್ದೀನಿ ನಾನು. ಅದನ್ನು ಏನು ಒನ್ಸೋದು ಬೇಡ, ಅಷ್ಟು ಚೆನ್ನಾಗಿ ಅಲ್ಲೇ ಹೊಂದ್ಕೊಂಡಿದೆ. ಜಸ್ಟ್ ಒಂದು ಮುದ್ದೆ ತಿರುಗೋದು ಹಿಂಗೆ ತಿರುಗಿಬಿಟ್ರೆ ಸಾಕು. ನೋಡಿ ಎಷ್ಟು ನೀಟಾಗಿ ಬರ್ತಾಯಿದೆ. ಮುದ್ದೆಯಲ್ಲಿ ವಿಟಮಿನ್ ಡಿ ಚೆನ್ನಾಗಿ ಸಿಗುತ್ತೆ, ಮೆಗ್ನೀಷಿಯಮ್ ಚೆನ್ನಾಗಿದೆ. ಡೈಲಿ ತಿನ್ನೋದ್ರಿಂದ ತುಂಬ ಒಳ್ಳೆಯದು. ನೋಡಿ ಎಷ್ಟು ಒಂದು ಹದವಾಗಿ ಬಂದಿದೆ ಮುದ್ದೆ. ನೋಡಿ, ನೀವು ಒಂದು ಸ್ಪೂನು ಒಂದು ಚಿಕ್ಕ ಬಾಣಲಿ ಇಟ್ಕೊಂಡು ದಿನ ಒಂದು ಮುದ್ದೆ ಮಾಡ್ಕೊಂಡು ತಿನ್ಬೋದು ಫ್ರೆಂಡ್ಸ್. ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಇನ್ನೊಂದು ಮುದ್ದೆನ ಮಾಡ್ಕೊತಾ ಇದ್ದೀನಿ ನಾನು. ನೋಡಿ, ಎರಡು ಮುದ್ದೆ ಆಗಿದೆ. ಅದನ್ನು ಚೆನ್ನಾಗಿ ಎಲ್ಲ ತೊಗೊಬೇಕು, ಬಾಣಲಿ ಇರೋ ಹಿಟ್ಟನ್ನೆಲ್ಲ ತೊಗೊಂಡು ಎರಡು ಮುದ್ದೆ ಆಯಿತು. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದೆ. ಒಂದು ಸಲ ಟ್ರೈ ಮಾಡಿ. ಯಾವ ಮುದ್ದೆ ಕೋಲು ಬೇಡ, ತಪ್ಪಲೆ ಬೇಡ, ಒಂದು ಬಾಣಲಿ ಒಂದು ಸ್ಪೂನ್ ಇಟ್ಕೊಂಡು ಆರಾಮಾಗಿ ಡೈಲಿ ಎರಡೆರಡು ಟೈಮ್ ಬೇಕಾದ್ರೆ ನೀವು ಮುದ್ದೆ ಮಾಡ್ಕೊ ತಿನ್ಬೋದು. ನೋಡಿ ತುಂಬ ಚೆನ್ನಾಗಿದೆ. ನನ್ನ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you, bye bye.